Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಚಕ್ಕುಲಿ ಮಾಡಿ ಹೊರಟಿದೆ. ಇದು ಶತಮಾನಗಳ ಹಿಂದಿದ್ದು ರೆಸಿಪಿ ಫ್ರೆಂಡ್ಸ್. ಇದು ಮುಂಚೆ ನಮ್ಮ ಮಾವನ, ಅಂದರೆ ಎ ಜಿ ಕೊಡ್ಗಿಯವರ ತಂದೆಯವರು ಕೃಷ್ಣರಾಯ ಕೊಡ್ಗಿಯವರ ಕಾಲದಲ್ಲಿ ಇಲ್ಲಿ ನವರಾತ್ರಿ ಆಗುವಾಗ ಒಬ್ಬರು ಅಡುಗೆ ಭಟ್ರು ಬರ್ತಿದ್ರು, ರಾಮಪ್ಪ ಹೇಳಿ ಶಂಕರಣ್ಣದವರು. ಅಷ್ಟು ಫೇಮಸ್. ಅವ್ರ ಹತ್ರ ಅವರು ಮಾಡೋದು ಇದೇ ಥರ ಚಕ್ಕುಲಿ. ನಮ್ಮ ಅತ್ತೆ ಅವ್ರ ಹತ್ರ ಕಲ್ತದ್ದು, ನಾವು ನಮ್ಮ ಅತ್ತೆ ಹತ್ರ ಕಲ್ತದ್ದು ಆ ರೆಸಿಪಿ ಫ್ರೆಂಡ್ಸ್. ಇದು 1 ಕೆಜಿಗೆ ಕಾಲು ಲೋಟ ಉದ್ದು, ಅರ್ಧ ಕೆಜಿ ಅಕ್ಕಿ ತಗೊಂಡಿದೆ, ಅದರ ಅರ್ಧ ಉದ್ದು. 1 ಕೆಜಿ ಆದರೆ ಒಂದು ಕಾಯಿ ಬೇಕು, ಅರ್ಧ ಕಡಿ ಕಾಯಿ ತಗೊಂಡಿದೆ. ನೋಡಿ, ಅಕ್ಕಿ ಬೆಳಿಗ್ಗೆ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಂಡಿದೆ ಫ್ರೆಂಡ್ಸ್, ಚೆಂಡಿ ಅಕ್ಕಿ. ಇದನ್ನೀಗ ಹುರ್ಕೊಳ್ಬೇಕು ನಾವು ಫಸ್ಟಿಗೆ. ಬಾಣಲಿಗೆ ಹಾಕಂತ ಇದ್ದೆ. ಈ ನಾವು ರಂಗೋಲಿ ಬಿಡಿಸುವಾಗ ರಂಗೋಲಿ ಬರುವಷ್ಟು ಈ ಚೆಂಡಿ ಅಕ್ಕಿ ರಂಗೋಲಿ ಹಾಕೋಕ್ಕಾತಿಲ್ಲಲ್ಲ, ಇದೀಗ ಡ್ರೈ ಆದಮೇಲೆ ರಂಗೋಲಿ ಹಾಕೋಕ್ಕಾತ, ಅಷ್ಟು ಹುರ್ಕೊಳ್ಬೇಕು ಇದನ್ನು. ಇದನ್ನೊಂಚೂರು ಹುರ್ಕೊಂಬ. ನೋಡಿ ಫ್ರೆಂಡ್ಸ್, ಈ ಉದ್ದು ಹುಡಿ ಮಾಡ್ಕೊಂಡು ಬತ್ತೆ ಮಿಕ್ಸಿಯಲ್ಲಿ. ನೋಡಿ ಫ್ರೆಂಡ್ಸ್, ಉದ್ದು ಹುರಿದದ್ದು ನೋಡಿದ್ರೆ ಎಲ್ಲ ಕಲರ್ ಹೆಚ್ಚು ಹುರಿಬಾರ್ದು ಹಾಗೆ. ನೋಡಿ, ಉದ್ದ ಉದ್ದ ಹಿಟ್ಟು ಮಾಡ್ಕೊಂಡು ಬಂದೆ ಮಿಕ್ಸಿಯಲ್ಲಿ. ಈಗ ಈ ಕಾಯಿ ಒಂಚೂರು ಚೂರು ಅರಿಶಿನ ಫ್ರೆಂಡ್ಸ್, ಇದಕ್ಕೆ 1.5 ಟೀ ಚಮಚ ಅಷ್ಟು ಜೀರಿಗೆ ಹಾಕೊಂಡಿದೆ. ಇದನ್ನು ಸಣ್ಣ ಹರ್ಕೊಂಡು ಬರಬೇಕು. 1 ಕೆಜಿಗೆ ಒಂದು ಕಾಯಾರೆ ಅರ್ಧ ಕೆಜಿ ಅಕ್ಕಿ ಹಾಕೊಂಡೆಲ್ಲ, ಅರ್ಧ ಕಡಿ ಫ್ರೆಂಡ್ಸ್. ಇದನ್ನು ಈಗ ಮಿಕ್ಸಿಯಲ್ಲಿ ಹರ್ಕೊಂಬತ್ತೆ ಫ್ರೆಂಡ್ಸ್. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ. ನೋಡಿ ಫ್ರೆಂಡ್ಸ್, ನಮಗೆ ಅಂದಾಜು ಆಗೋದು ಹೇಗೆ ಅಂತೆ ಅಂದರೆ ನೋಡಿ ಇಲ್ಲಿ ಹೀಗೆ ಹೀಗೆ ನೋಡಿ ಎಷ್ಟು ಲಾಯ್ಕ್ ರಂಗೋಲಿ ಹಾಕು ಬತ್ತ. ರಂಗೋಲಿ ಹಬ್ಬ ಹಾಕು ಬಂದ ಕೂಡಲೇ ಆಫ್ ಮಾಡಿಬಿಡುವ. ತೆಂಗಿನೆಣ್ಣೆ ಹಾಕಂತ ಇದ್ದೆ. ಚಕ್ಲಿ ಕಾಸಿಗೊಂದು ತೆಂಗಿನೆಣ್ಣೆ ಆಗಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ದೊಡ್ಡ ಲೋಟದಲ್ಲಿ ಈ ಲೋಟದಲ್ಲಿ 2 ಲೋಟ ಅಕ್ಕಿ ತಗೊಂಡಲ್ಲ, ನೀರು ಎಷ್ಟು ಹಿಡೀತು ಕಂಬ. ಹೀಗೆ ಕುದಿ ನೀರು ಹಾಕಿ ಬಿಡಬೇಕು ರೋಸ್ಟ್ ಮಾಡಿದ್ದಕ್ಕೆ. ಒಂದು ಲೋಟ ಹಾಕಿದೆ. ಒಂದೇ ಸಲ ಹಾಕಿ ಬಿಡಬಾರ್ದು ಫ್ರೆಂಡ್ಸ್. ಒಂದು ಲೋಟ ಹಾಕೊಂಡೆ ಅಲ್ಲ, 2 ಲೋಟ ನೀರು ಹಿಡೀತು ಫ್ರೆಂಡ್ಸ್. 2 ಲೋಟ ಅಕ್ಕಿಗೆ 2 ಲೋಟ ಹಿಡೀತು. ಫ್ರೆಂಡ್ಸ್, ಈ ಉದ್ದಿನ ಹಿಟ್ಟು ಹಾಕೊಂಬ, ಕಾಯಿ ಹಾಕೊಂಬ. ನಾವು ಕಾಯಿ ಅರಿವಾಗ ಹೆಚ್ಚು ನೀರು ಹಾಕಲೇಬಾರ್ದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಮ ಆಯ್ತಿದ್ದು. ಉಂಡೆ ಮಾಡಿ ಇಟ್ಕೊಂಡಿದ್ದೆ. ಇದನ್ನೀಗ ಇದರೊಳಗೆ ಹಾಕೊಂಬ, ಚಕ್ಲಿ ಹಚ್ಚಿ ಒಳಗೆ. ಫ್ರೆಂಡ್ಸ್, ಹೀಗೆ ಒತ್ಕೊಂಡ್ರೆ ಸರಿ. ನೋಡಿ, ಈ ಚಕ್ಲಿದೊಂದು ಸ್ಪೆಷಲ್ ಅಂದರೆ ಕಟ್ಟಾಗೋದೇ ಇಲ್ಲ ಫ್ರೆಂಡ್ಸ್. ಇದು ಹೀಗೆ ನೋಡಿ, ಹೀಗೆ ತಿರ್ಸ್ತೀರಿ ಸರಿ. ನಮಗೆ ಸುಲಭ ಮಾಡೋಕ್ಕೆ ಸಹ.
ಎಣ್ಣೆ ಕಾದಿದೆ, ಹಾಕೊಂಬ. ಕಡಿಮೆ ಮಾಡ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಗಿದೆ. ಇದು ತಕೊಂಬ. ನೋಡಿ ಫ್ರೆಂಡ್ಸ್, ಗರಿ ಗರಿಯಾಗಿ ನೋಡಿ, ಹೈ ಕ್ಲಾಸ್ ಗರಿ ಗರಿಯಾಗಿದೆ ಫ್ರೆಂಡ್ಸ್. ಮತ್ತು ತುಂಬ ಅಂದರೆ ತುಂಬ ರುಚಿ. ನಾವು ಕಾಯಿ ಹಾಕ್ತೇವಲ್ಲ, ಬೆಣ್ಣೆ ಅಂತ ಹಾಕೋದು ಬೇಡ ಇದಕ್ಕೆ. ಎಣ್ಣೆಯಲ್ಲಿ, ತೆಂಗಿನೆಣ್ಣೆಯಲ್ಲಿ ಕಾಸಿದ ಮೇಲೆ ಒಳ್ಳೆ ತುಪ್ಪದ ಪರಿಮಳವೇ ಬರ್ತದೆ ಈ ಚಕ್ಕುಲಿ. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಅಷ್ಟು ಒಳ್ಳೆಯ ರೆಸಿಪಿ ಇದೊಂದು ಕ್ರಮ, ಮಾಡೋ ಕ್ರಮ. ಮತ್ತು ನಮ್ಗೆ ಒತ್ತುವಾಗ ಸಹ ಏನು ಕಟ್ ಕಟ್ ಆಗೋದೇ ಇಲ್ಲ, ಒತ್ತುತ್ತಾ ಹೋದರೆ ಸರಿ. ಹಾಗೆ ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.